ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ masthmagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು Amar ಪ್ರಸಾದ್. ಕೊಲೆ ಕೇಸಲ್ಲಿ ಜೈಲಲ್ಲಿರೋ ನಟ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಿರೋ ಫೋಟೋಸ್ ವೈರಲ್ ಆಗ್ತಿದ್ದ ಹಾಗೆ ಸರ್ಕಾರದ ವಿರುದ್ಧ ಭಾರಿ ಆಕ್ರೋಶ ಕೇಳಿಬಂದಿತ್ತು. ಇದರಿಂದ ಎಚ್ಚೆತ್ತುಕೊಂಡಿರೋ ರಾಜ್ಯ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಆದೇಶದಂತೆ ಒಟ್ಟು 9 ಜೈಲಧಿಕಾರಿಗಳನ್ನ ಅಮಾನತು ಮಾಡಿದೆ. ಅಲ್ಲದೆ ಪರಪ್ಪನ ಅಗ್ರಹಾರದ ಉಸ್ತುವಾರಿಗಳಾದ ಚೀಫ್ ಸೂಪರಿಂಟೆಂಡೆಂಟ್ ಶೇಷಮೂರ್ತಿ ಹಾಗೂ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋ ಇಬ್ಬರು ಹಿರಿಯ ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಿದೆ. ಜೊತೆಗೆ ದರ್ಶನ್ರನ್ನ ಬೇರೆ ಜೈಲಿಗೆ ಸ್ಥಳಾಂತರಿಸುವಂತೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ದರ್ಶನ್ ಬಳ್ಳಾರಿ ಅಥವಾ ಬೆಳಗಾವಿಯ ಹಿಂಡಲಗ ಜೈಲಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿ ಸಂಪೂರ್ಣ ವರದಿ ಕೊಡುವಂತೆ ಸಿಎಂ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಸೂಚನೆ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಜೈಲಲ್ಲಿ ಮೋಜು ಮಸ್ತಿ ಮಾಡಿದಾರಲ್ಲ ಇವರೆಲ್ಲ ಒಬ್ರಿಗೊಬ್ರು ಸಂಪರ್ಕಕ್ಕೆ ಸಿಗಬಾರದು, ಆ ರೀತಿ ಇವ್ರನ್ನ ದೂರ ದೂರ ಮಾಡಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅತ್ತ ದರ್ಶನ್ಗೆ ಜೈಲಲ್ಲಿ ಈ ರೀತಿ ರಾಜ ಮರ್ಯಾದೆ ಕೊಟ್ಟಿರೋ ವಿಚಾರವಾಗಿ 3 FIR ಕೂಡ ದಾಖಲಾಗಿದೆ. ಜೈಲಲ್ಲಿ ಮೊಬೈಲ್ ಹಾಗೂ ಧೂಮಪಾನ ಮಾಡಿರೋದು, ಬಿರಿಯಾನಿ ತಂದುಕೊಟ್ಟಿರೋ ಸಂಬಂಧ ಜೈಲಿನ ನಿಯಮಗಳ ಉಲ್ಲಂಘನೆಗೆ ನಟ ದರ್ಶನ್ ಸೇರಿ ಕೆಲ ಜೈಲಾಧಿಕಾರಿಗಳ ಮೇಲೆ FIR ದಾಖಲು ಮಾಡಲಾಗಿದೆ. ಜೊತೆಗೆ ಈ ಬಗ್ಗೆ ತನಿಖೆ ಮಾಡಿ ಫೋನ್, ಧೂಮಪಾನಕ್ಕೆ ಸಂಬಂಧಪಟ್ಟಂತ ಈ ನಶಾ ಮೆಟೀರಿಯಲ್ ಇವೆಲ್ಲ ಎಲ್ಲಿಂದ ಬಂತು ಅಂತ ತಿಳ್ಕೊಂಡು ಹಿರಿಯ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ತೀವಿ ಅಂತ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿದ್ದಾರೆ. ಏನೋ ದರ್ಶನ್ರ ಈ ಫೋಟೋ ವೈರಲ್ ಆಗಿರೋ ವಿಚಾರವಾಗಿ ಯಾರು ಫೋಟೋ ತೆಗೆದಿದ್ರು, ಇದೆಲ್ಲ ಹೇಗೆ ವೈರಲ್ ಆಯಿತು ಅಂತ ಜೈಲಲ್ಲಿ ರೌಡಿ ಶೀಟರ್ ನಾಗ 15 ಸಹ ಕೈದಿಗಳ ಮೇಲೆ ಬೆಲ್ಟ್ ತಗೊಂಡು ಹೊಡೆದಿದ್ದಾನೆ ಅನ್ನೋದು ಕೂಡ ವರದಿಯಾಗಿದೆ. ಅಲ್ಲದೆ ಈತ ಅಕ್ಕಪಕ್ಕದ ಬ್ಯಾರಕ್ನಲ್ಲಿದ್ದವರ ಮೇಲೂ ಕೂಡ ಕೂಗಾಡಿದಾನಂತೆ. ಅಂದ ಹಾಗೆ ವೈರಲ್ ಆದ ಫೋಟೋದಲ್ಲಿ ಈ ನಾಗ ಕೂಡ ದರ್ಶನ್ ಜೊತೆಗೆ ಕಾಣಿಸ್ಕೊಂಡಿದ್ದ. ಈತ ಜೈಲಿನಲ್ಲಿ ತನ್ನದೇ ಆದ ಪ್ರಭಾವ ಹೊಂದಿದ್ದಾನೆ. ಈತ ಹೇಳಿದವರಿಗೆ ಜೈಲಲ್ಲಿ ರಾಜಾತಿಥ್ಯ ಕೊಡ್ಲಾಗತ್ತೆ ಅನ್ನೋ ಆರೋಪಗಳನ್ನ ಮಾಡಲಾಗ್ತಾ ಇದೆ. Home minister, chief minister, first ಈ ಸಿಸ್ಟಮ್ನ ಸರಿ ಮಾಡಿ. ಸಸ್ಪೆಂಡ್ ಅವೆಲ್ಲ ಕಣ್ಣೊರ್ಸೋ ತಂತ್ರ ಬೇಡ. ಏನಿದು ಜೈಲ? ಏನ್ ಇದಕ್ಕೆ ಸೆರೆಮನೆ ಅಂತಾರ, ಅರಮನೆ ಅಂತಾರ ರೌಡಿಗಳು ಇದನ್ನ? ಇನ್ನು ಜೈಲಲ್ಲಿರೋ ಈ ಅವ್ಯವಸ್ಥೆ ಬಗ್ಗೆ ಆಗಸ್ಟ್ 14ನೇ ತಾರೀಕು ಅಂದ್ರೆ 12 ದಿನಗಳ ಹಿಂದೆನೆ ಜೈಲಿನ ಅಧೀಕ್ಷಕರಿಗೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ಬರೆದಿರೋ ಪತ್ರ ಕೂಡ ಈಗ ವೈರಲ್ ಆಗಿದೆ. ಹೀಗಾಗಿ ಜೈಲಲ್ಲಿ ನಡೀತಿರೋ ಈ ಎಲ್ಲ ವಿಚಾರಗಳು ಮೊದಲೇ ಗೊತ್ತಿತ್ತು, ಬಚ್ಚಿಡೋ ಪ್ರಯತ್ನ ಮಾಡಲಾಗಿತ್ತು. ಈಗ ಮಾಧ್ಯಮಗಳಲ್ಲಿ ಹೊರ ಬಂದಿರೋದಕ್ಕೆ ಈಗ ಜನಾಕ್ರೋಶಕ್ಕೆ ಬೆದರಿ ಒಂಚೂರು ಕಣ್ಣೊರೆಸೋ ತಂತ್ರ ಮಾಡ್ತಿದಾರ ಅನ್ನೋ ಪ್ರಶ್ನೆಗೂ ಕಾರಣ ಆಗ್ತಾ ಇದೆ. ಏನೋ ಜೈಲಲ್ಲಿರೋ ದರ್ಶನ್ ಜೊತೆಗೆ ಮಾತನಾಡೋಕೆ ವಿಡಿಯೋ ಕಾಲ್ ರಿಸೀವ್ ಮಾಡಿದ್ದ ರೌಡಿ ಶೀಟರ್ ಸತ್ಯ ಅನ್ನೋದನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಸತ್ಯ ಜಾನಿ ಅಲಿಯಾಸ್ ಜನಾರ್ದನ್ ಅನ್ನೋ ರೌಡಿಯ ಮಗ ಅಂತ ಹೇಳಲಾಗ್ತಿದೆ. ದರ್ಶನ್ ಪಕ್ಕದ ಬ್ಯಾರಕ್ನಲ್ಲಿ ಧರ್ಮ ಇದ್ದ, ವಿಡಿಯೋ ಕಾಲ್ ಮಾಡಿ ತನ್ನ ಸ್ನೇಹಿತನೊಂದಿಗೆ ದರ್ಶನ್ರನ್ನ ಮಾತನಾಡಿಸಿದ್ದ ಅಂತ ಹೇಳಲಾಗ್ತಿದೆ. ಇನ್ನು ಜೈಲಲ್ಲಿರೋ ಕೈದಿಗಳಿಗೆ ಸಾವಿರಾರು ರೂಪಾಯಿ ಕೊಟ್ಟರೆ ಮದ್ಯ ಮಾಂಸ ಸೇರಿದ ಹಾಗೆ ಅವರಿಗೆ ಬೇಕಾದ ಸವಲತ್ತುಗಳೆಲ್ಲ ಸಿಗುತ್ತೆ ಅನ್ನೋ ಸ್ಫೋಟಕ ವಿಚಾರ ಬಯಲಾಗಿದೆ. 10 ವರ್ಷಕ್ಕಿಂತ ಹೆಚ್ಚು ಕಾಲ ಜೈಲಿನಲ್ಲಿರೋ ಕೈದಿಗಳು ಇದನ್ನೆಲ್ಲ ಡಿಸೈಡ್ ಮಾಡ್ತಾರೆ. ಜೊತೆಗೆ ಜೈಲಧಿಕಾರಿಗಳ ಸಹಯೋಗದೊಂದಿಗೆ ಇದಕ್ಕಂತ ಪ್ರತ್ಯೇಕ ಟೀಮ್ ಕೂಡ ಕೆಲಸ ಮಾಡುತ್ತೆ ಅನ್ನೋ ಸ್ಫೋಟಕ ವಿಚಾರ ಹೊರಬರ್ತಾ ಇದೆ. ಎಲ್ಲ ಘಟನಾವಳಿಗಳನ್ನ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಯಾವ ಪರಿಸ್ಥಿತಿ ಇದೆ, ಇದು ಲಾ ಅಂಡ್ ಆರ್ಡರಾ ಅಥವಾ ಲೋ ಅಂಡ್ ಆರ್ಡರಾ ಅನ್ನೋ ಪ್ರಶ್ನೆಯನ್ನ ಈಗ ಸರ್ಕಾರಕ್ಕೆ ಕೇಳಲೇಬೇಕಾಗತ್ತೆ. ಏನೋ ದೇಶದಲ್ಲಿ ಭಾರಿ ಕೋಲಾಹಲಕ್ಕೆ ಕಾರಣವಾಗಿರೋ ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಈ ಕೇಸ್ನ ಪ್ರಮುಖ ಆರೋಪಿ ಸಂಜಯ್ ರಾಯ್ನ ವಿಚಾರವಾಗಿ ಕೆಲ ಸ್ಫೋಟಕ ಅಂಶಗಳು ಹೊರಬಿದ್ದಿವೆ. ಘಟನೆ ನಡೆದ ರಾತ್ರಿ ಮೆಡಿಕಲ್ ಕಾಲೇಜಿಗೆ ಹೋಗೋ ಮುನ್ನ ತನ್ನ ಸ್ನೇಹಿತರೊಂದಿಗೆ ಕುಡಿದು ರೆಡ್ ಲೈಟ್ ಏರಿಯಾಗೂ ನಾನು ಹೋಗಿ ಬಂದಿದ್ದೆ ಅಂತ ಸಂಜಯ್ ಹೇಳಿದ್ದಾನೆ. ಅಲ್ಲದೆ ಈ ವೇಳೆ ದಾರಿಯಲ್ಲಿ ಓರ್ವ ಮಹಿಳೆಗೆ ಕಿರುಕುಳ ಕೂಡ ಕೊಟ್ಟಿದ್ದ. ಅಲ್ಲದೆ ತನ್ನ ಗರ್ಲ್ ಫ್ರೆಂಡ್ಗೆ ಬೆತ್ತಲಾಗಿರೋ ಫೋಟೋಗಳನ್ನು ಕಳಿಸುವಂತೆ ವಿಡಿಯೋ ಕಾಲ್ನಲ್ಲಿ ತುಂಬಾ ಕಾಟ ಕೂಡ ಕೊಟ್ಟಿದ್ದ ಅನ್ನೋ ರಿಪೋರ್ಟ್ ಕೂಡ ಹೊರಬಿದ್ದಿದೆ. ಇನ್ನು ಈ ಕೇಸ್ ಸಂಬಂಧ ಸಿಬಿಐ ತನಿಖೆಯನ್ನು ತೀವ್ರಗೊಳಿಸಿದೆ. ಇದೀಗ ಭ್ರಷ್ಟಾಚಾರ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆರ್ಜಿ ಕರ್ ಮೆಡಿಕಲ್ ಕಾಲೇಜಿನ ಮಾಜಿ ಪ್ರಾಂಶುಪಾಲರಾಗಿರೋ ಸಂದೀಪ್ ಘೋಷ್ ಸೇರಿದ ಹಾಗೆ ಇನ್ನು ಕೆಲವರನ್ನ ಸಿಬಿಐ ವಿಚಾರಣೆ ನಡೆಸಿದೆ. ಇದಕ್ಕೂ ಮುಂಚೆ ಭಾನುವಾರ ರಾತ್ರಿ ಈ ಸಂದೀಪ್ ಸೇರಿದ ಹಾಗೆ ಇವರೆಲ್ಲರ ಮನೆಗಳ ಮೇಲೆ ದಾಳಿ ನಡೆಸಲಾಗಿತ್ತು. ಕನ್ನಡ ಸಿನಿಮಾ ರಂಗದ ಸಂಗೀತ ನಿರ್ದೇಶಕ ಹಂಸಲೇಖ ಇದೀಗ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪೊಲಿಟಿಕಲ್ ಹೇಳಿಕೆ. ಪಿಎಂ ನರೇಂದ್ರ ಮೋದಿ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೋದಿ ಸಂವಿಧಾನವನ್ನ ಚೇಂಜ್ ಮಾಡ್ತಾರೆ ಅಂತ ಹಂಸಲೇಖ ಹೇಳಿದ್ದಾರೆ. 10 ವರ್ಷಗಳ ಹಿಂದೆ ಪ್ರಧಾನಿ ಮೊದಲ ಬಾರಿಗೆ ಸಂಸತ್ತು ಪ್ರವೇಶ ಮಾಡುವಾಗ ಸಂಸತ್ ಭವನಕ್ಕೆ ನಮಸ್ಕರಿಸಿದ್ರು. ಆಗ ಆ ವ್ಯಕ್ತಿ ಎಷ್ಟು ವಿನಯ ಅಂತ ಅನ್ಕೊಂಡಿದ್ದೆ ನಾನು. ಆದರೆ ನನ್ನ ಸೌಂಡ್ ಇಂಜಿನಿಯರ್ ಕೇರಳದವನು, ಆತ ಇವೆಲ್ಲ ಬರೀ ನಾಟಕ ಅಂತ ನನಗೆ ಹೇಳ್ದ. ಸಂಸತ್ ಭವನಕ್ಕೆ ನಮಸ್ಕರಿಸಿದ್ದ ಮೋದಿ ನಂತರ ಸಂಸತ್ ಭವನವನ್ನೇ ಬದಲಿಸಿಬಿಟ್ರು. ಇದು ನಾಟಕ ಅನ್ನೋದನ್ನ ಕೇರಳದವರು ಮೊದಲೇ ಗೊತ್ತಾಗಿತ್ತು, ನನಗೆ ಅವರೆಲ್ಲ ಹೇಳಿದ್ರು ಅಂತ ಹೇಳಿದ್ದಾರೆ. ಈ ಬಾರಿ ಕೂಡ ಸಂಸತ್ ಭವನವನ್ನ ಪ್ರವೇಶ ಮಾಡುವಾಗ ಸಂವಿಧಾನಕ್ಕೆ ನಮಸ್ಕಾರ ಮಾಡಿದ್ದಾರೆ. ಖಂಡಿತವಾಗ್ಲೂ ಸಂವಿಧಾನ ಇವರು ಚೇಂಜ್ ಮಾಡ್ತಾರೆ, ಕೇರಳದವ್ರಿಗೆ ಇದ್ರ ಬಗ್ಗೆ ಗೊತ್ತು, ನಮ್ಮಲ್ಲಿ ಜಾಗೃತಿ ಇಲ್ಲ, ನಮಗೂ ಕೂಡ ಎಲ್ಲ ಜಾಗೃತಿ ಬರಬೇಕು ಅಂತ ಹಂಸಲೇಖ, ಸಂಗೀತ ನಿರ್ದೇಶಕ ಹಂಸಲೇಖ ರಾಜಕಾರಣದ ಬಗ್ಗೆ ಬಹಳ ಗಹನವಾದ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಮೂಡಾ ಪ್ರಾಸಿಕ್ಯೂಷನ್ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯರನ್ನ ಬೆಂಬಲಿಸಿ ಆಗಸ್ಟ್ 29ಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದಾಗಿ ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ಹೇಳಿದ್ದಾರೆ. ಅಲ್ಲದೆ ಮೂಡಾ ವಿಚಾರದಲ್ಲಿ ಸಂವಿಧಾನ ಬಾಹಿರವಾಗಿ ನಡೆದುಕೊಂಡಿರೋ ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮನವಿ ಮಾಡೋದಾಗೂ ಕೂಡ ತಿಳಿಸಿದ್ದಾರೆ. ಇನ್ನು ಮೂಡಾ ಪ್ರಕರಣದ ದಾಖಲಾತಿಯಲ್ಲಿ ಸಿಎಂ ವೈಟ್ನರ್ ಹಚ್ಚಿ ಅಕ್ರಮ ಮರೆಮಾಚಿದ್ದಾರೆ ಅನ್ನೋ ವಿಪಕ್ಷಗಳ ಆರೋಪಕ್ಕೆ ಖುದ್ದು ಸಿಎಂ ಅವರ ವಿಡಿಯೋ ಸಮೇತ ಸ್ಪಷ್ಟೀಕರಣ ಕೊಡೋ ಪ್ರಯತ್ನವನ್ನ ಮಾಡಿದ್ದಾರೆ. ವೈಟ್ನರ್ ಹಾಕಿರೋ ಸಾಲಿಗೆ ಲೈಟ್ ಬಿಟ್ಟು 33 ಸೆಕೆಂಡ್ಗಳ ಕಾಲ ವಿಡಿಯೋ ಮಾಡಲಾಗಿದ್ದು, ಅದರಲ್ಲಿನ ಸಾಲುಗಳು ಏನಿತ್ತು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಡೋ ಪ್ರಯತ್ನವನ್ನ ಮಾಡಿದ್ದಾರೆ. ಇಲ್ಲ ಹಾಗೇನಲ್ಲ, ಇಲ್ಲಿ ಬೇರೆ ಇದ್ದಿದ್ದು ಅಂತ ಹೇಳೋ ಪ್ರಯತ್ನವನ್ನ ಮಾಡಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆ ಕೂಡ ನಿಧಾನಕ್ಕೆ ಗರಿಗೆದರ್ತಾ ಇದೆ. ಚನ್ನಪಟ್ಟಣ ಚುನಾವಣೆಯಲ್ಲಿ ಬಿಜೆಪಿ ನಾಯಕ ಸಿಪಿ ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡೋಕೆ ಹೈಕಮಾಂಡ್ ಬಳಿ ಮನವಿ ಮಾಡೋದಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಈ ಸಂಬಂಧ ಕೇಂದ್ರ ಸಚಿವ ಕುಮಾರಸ್ವಾಮಿಯೊಂದಿಗೂ ಕೂಡ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ನೋಡಿದ್ರೆ ಕುಮಾರಸ್ವಾಮಿ ಹೇಗಾದ್ರೂ ಮಾಡಿ ನಿಖಿಲ್ರನ್ನ ಇಲ್ಲಾದ್ರೂ ಕೂಡ ಸ್ವಲ್ಪ ಬೇರೆ ಇಳಿಸೋಣ ಅನ್ನೋ ಪ್ರಯತ್ನದಲ್ಲಿದ್ದಾರೆ. ಏನಾಗುತ್ತೆ ನೋಡಬೇಕು, ಮೈತ್ರಿ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಈ ಚುನಾವಣೆ ವಿಚಾರ ಅನ್ನೋದನ್ನ ಬಹಳ ಕುತೂಹಲದಿಂದ ರಾಜ್ಯ ನೋಡ್ತಾ ಇದೆ. ಇನ್ನು ಮುಂದಿನ 48 ಗಂಟೆಗಳ ಕಾಲ ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಉಳಿದಂತೆ ಬೆಳಗಾವಿ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲೂ ಕೂಡ ಧಾರಾಕಾರ ಮಳೆಯಾಗುವ ಸಾಧ್ಯತೆ ಇದ್ದು ಈ ಪ್ರದೇಶಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಜಾರಿ ಮಾಡಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ನಡೀತಾ ಇರೋ ಹೊತ್ತಲ್ಲೇ ಅತ್ತ ಲಡಾಖ್ ವಿಚಾರವಾಗಿ ಕೇಂದ್ರ ಸರ್ಕಾರ ದೊಡ್ಡ ಘೋಷಣೆ ಮಾಡಿದೆ. ಲಡಾಖ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಹೊಸದಾಗಿ 5 ಜಿಲ್ಲೆಗಳನ್ನ ರಚಿಸ್ತಾ ಇರೋದಾಗಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅನೌನ್ಸ್ ಮಾಡಿದ್ದಾರೆ. ಲಡಾಖ್ನ ರಿಮೋಟ್ ಏರಿಯಾಗಳಲ್ಲಿ ಸಾರ್ವಜನಿಕ ಸೇವೆಗಳನ್ನು ಸುಧಾರಿಸುವ ನಿಟ್ಟಿನಲ್ಲಿ ಹಾಗೂ ಆಡಳಿತ ವ್ಯವಸ್ಥೆಯ ಅನುಕೂಲಕ್ಕಾಗಿ ಈ ಕ್ರಮ ಕೈಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಲೇ, ಕಾರ್ಗಿಲ್ ಬಳಿಕ ಈ ಹೊಸ 5 ಜಿಲ್ಲೆಗಳೊಂದಿಗೆ ಲಡಾಖ್ನ ಒಟ್ಟು ಜಿಲ್ಲೆಗಳ ಸಂಖ್ಯೆ 7ಕ್ಕೆ ಏರಿಕೆಯಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ಹತ್ತಿರವಾಗ್ತಾ ಇದ್ದು ಬಿಜೆಪಿ ಆರಂಭದಲ್ಲೇ ಒಂದು ಎಡವಟ್ಟನ್ನು ಮಾಡಿಕೊಂಡಿದೆ. 44 ಅಭ್ಯರ್ಥಿಗಳ ಲಿಸ್ಟ್ ರಿಲೀಸ್ ಮಾಡಿ ಕೂಡಲೇ ಅದನ್ನು ಡಿಲೀಟ್ ಮಾಡಿದೆ. ನಂತರ ಕೆಲ ಗಂಟೆಗಳ ಬಳಿಕ ಮತ್ತೆ ಟ್ರಿಮ್ ಮಾಡಿ ಚುನಾವಣೆಯ ಮೊದಲ ಹಂತದಲ್ಲಿ ಸ್ಪರ್ಧಿಸುವ 15 ಅಭ್ಯರ್ಥಿಗಳ ಪಟ್ಟಿಯನ್ನು ಮಾತ್ರ ರಿಲೀಸ್ ಮಾಡಿದೆ. ಪರಿಣಾಮ ಜಮ್ಮುನಲ್ಲಿರೋ ಬಿಜೆಪಿ ಪ್ರಧಾನ ಕಚೇರಿ ಮುಂದೆ ಪಕ್ಷದ ನಾಯಕರು, ಕಾರ್ಯಕರ್ತರೆಲ್ಲ ಸೇರಿಕೊಂಡು ಗಲಾಟೆನೆ ಮಾಡಿಬಿಟ್ರು. ಹೊಸ ಲಿಸ್ಟ್ನಲ್ಲಿ ಹಿರಿಯ ಬಿಜೆಪಿ ನಾಯಕರುಗಳ ಹೆಸರನ್ನು ತೆಗೆದುಹಾಕಲಾಗಿದೆ. ಹೀಗಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದರೆ ಬಿಜೆಪಿ ಮಾತ್ರ ಕೇವಲ ಮೊದಲ ಹಂತದ ಲಿಸ್ಟ್ ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಬೈ ಮಿಸ್ಟೇಕ್ ಫುಲ್ ಲಿಸ್ಟ್ ಬಿಡುಗಡೆಯಾಗಿತ್ತು. ಹಾಗಾಗಿ ಅದನ್ನು ಸರಿಪಡಿಸಿ ಹೊಸ ಲಿಸ್ಟ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿದೆ. ಅತ್ತ ಜಮ್ಮು ಕಾಶ್ಮೀರದ ಚುನಾವಣಾ ಪ್ರಚಾರದ ನೇತೃತ್ವವನ್ನ ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಅವರೇ ವಹಿಸಲಿದ್ದಾರೆ ಅಂತ ಬಿಜೆಪಿ ಮೂಲಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತೊಂದು ಕಡೆ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಒಕ್ಕೂಟದ ಸೀಟ್ ಶೇರಿಂಗ್ ಫಾರ್ಮುಲಾ ರಿವೀಲ್ ಆಗಿದೆ. ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ಅಬ್ದುಲ್ಲಾಗಳ ಎನ್ಸಿಗೆ ಕಾಂಗ್ರೆಸ್ 51 ಸೀಟ್ ಬಿಟ್ಟುಕೊಟ್ಟಿದ್ದು, ತಾನು 32 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇತ್ತೀಚೆಗಷ್ಟೇ ಮೋದಿ ಸರ್ಕಾರ ಲ್ಯಾಟರಲ್ ಎಂಟ್ರಿ ಸ್ಕೀಮ್ ತಂದಾಗ ಅದರ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದ ಕೇಂದ್ರ ಮಂತ್ರಿ ಚಿರಾಗ್ ಪಾಸ್ವಾನ್, ಬಿಜೆಪಿಯ ಮಿತ್ರ ಪಕ್ಷ ಎಲ್ಜೆಪಿಯ ಲೀಡರ್ ಚಿರಾಗ್ ಪಾಸ್ವಾನ್ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದಲ್ಲಿ ಜಾತಿ ಗಣತಿ ನಡಿಬೇಕು ಅಂತ ಹೇಳಿದ್ದಾರೆ. ನನ್ನ ಪಕ್ಷ ಎಲ್ಜೆಪಿ ಯಾವಾಗಲೂ ಜಾತಿ ಗಣತಿಯ ಪರವಾಗಿಯೇ ಇತ್ತು, ಇವಾಗಲೂ ಇರುತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಕಷ್ಟು ಬಾರಿ ಫಲಾನುಭವಿಗಳ ಜಾತಿಯನ್ನು ಮೈಂಡಲ್ಲಿಟ್ಕೊಂಡು ಯೋಜನೆಗಳನ್ನು ರೂಪಿಸಿವೆ. ಹಿಂದುಳಿದ ವರ್ಗದವರನ್ನ ಮೇನ್ ಸ್ಟ್ರೀಮ್ನೊಂದಿಗೆ ಕನೆಕ್ಟ್ ಮಾಡೋ ನಿಟ್ಟಿನಲ್ಲಿ ಈ ಸ್ಕೀಮ್ಗಳನ್ನು ಸಿದ್ಧ ಮಾಡಲಾಗಿದೆ. ಹೀಗಿರುವಾಗ ಅಂತಹ ಜಾತಿಗಳ ಜನಸಂಖ್ಯೆ ಬಗ್ಗೆ ಸರ್ಕಾರ ಕ್ಲಾರಿಟಿ ಪಡಿಬೇಕು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಬಿಹಾರದಲ್ಲಿ ಬಿಹಾರ ಬಿಜೆಪಿ ಕೂಡ, ಅಂದ್ರೆ ಬಿಹಾರದ ರಾಜಕೀಯ ಪಕ್ಷಗಳೆಲ್ಲರೂ ಕೂಡ ಜಾತಿ ಗಣತಿಯ ಪರವಾಗಿನೇ ಹೇಳಿಕೆಯನ್ನ ಕೊಡ್ತಾ ಬಂದಿದ್ದಾರೆ. ಅತ್ತ ಎನ್ಡಿಎನ ಮತ್ತೊಂದು ಮಿತ್ರ ಪಕ್ಷ ಜೆಡಿಯು ಕೂಡ ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದೆ. ಇತ್ತೀಚೆಗಷ್ಟೇ ಇಸ್ರೇಲ್ಗೆ ಭಾರತ ಶಸ್ತ್ರಾಸ್ತ್ರ ಕೊಡ್ತಾ ಇದೆ, ನಿಲ್ಲಿಸಬೇಕು ಅಂತ ವಕೀಲ ಪ್ರಶಾಂತ್ ಭೂಷಣ್ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರಲ್ಲ, ಅದಕ್ಕೆ ರಿಲೇಟೆಡ್ ಆಗಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. JDU ಕೊಡಬಾರದು ಅಂತ ಹೇಳಿದೆ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್ಗೆ. ಮೋದಿ ಸರ್ಕಾರದ ಮಿತ್ರ ಪಕ್ಷ. ಭಾರತ ಶಾಂತಿ ಬಯಸೋ ದೇಶ, ಹೀಗಾಗಿ ಇಸ್ರೇಲ್ಗೆ ಆಯುಧ ಕೊಡಬಾರದು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದೆ JDU. ಇಸ್ರೇಲ್ಗೆ ಭಾರತ ಆಯುಧ ಕೊಡ್ತಿದೆ ಅಂತ ವಿಪಕ್ಷಗಳು ಸಭೆ ಸೇರಿದ್ವು. ಆ ಸಭೆಯಲ್ಲಿ JDU ಕೂಡ ಭಾಗಿಯಾಗಿದೆ. ವಿಪಕ್ಷಗಳ ಸಭೆಯಲ್ಲಿ ವಿಪಕ್ಷಗಳೊಂದಿಗೆ ಸೇರಿ ಇಸ್ರೇಲ್ ನಡೆಸ್ತಿರೋ ನರಮೇಧದಲ್ಲಿ ಭಾರತ ಭಾಗಿಯಾಗೋಕೆ ಸಾಧ್ಯ ಇಲ್ಲ ಅಂತ ಜಂಟಿ ಹೇಳಿಕೆಯಲ್ಲೂ ಕೂಡ JDU ಭಾಗಿಯಾಗಿದೆ. ಅಂದಹಾಗೆ ಭಾರತ ಸರ್ಕಾರದ ಕಡೆಯಿಂದ ಇದುವರೆಗೂ ಯಾವುದೇ ಕ್ಲಾರಿಫಿಕೇಶನ್ ಸಿಕ್ಕಿಲ್ಲ ಇಸ್ರೇಲ್ಗೆ ಭಾರತ ಶಸ್ತ್ರಾಸ್ತ್ರ ಕೊಡ್ತಾ ಇದೆಯಾ ಇಲ್ವಾ ಅಂತ. ಆದರೆ ಭಾರತದಲ್ಲಿ ಒಂದಷ್ಟು ಜನ ಪ್ರತಿಪಕ್ಷಗಳು ಸೇರಿದ ಹಾಗೆ ಕೊಡಬಾರ್ದು ಅಂತ, ಹಾಗೂ ಒಂದಷ್ಟು ಇಂಟರ್ನ್ಯಾಷನಲ್ ಮೀಡಿಯಾಗಳಲ್ಲಿ ಭಾರತ ಕೊಡ್ತಿದೆ ಅಂತ ವರದಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಒಂದು ಡೀಟೇಲ್ ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿದೀವಿ, ನೀವು ಅದನ್ನು ಚೆಕ್ ಮಾಡಬಹುದು. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ 35 ಅಡಿ ಎತ್ತರದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಬಿದ್ದು ಹೋಗಿದೆ. ಕಾಲಿನ ಭಾಗಕ್ಕೆ ಸರಿಯಾಗಿ ಕಟ್ಟಾಗಿ ಇಡೀ ಪ್ರತಿಮೆನೇ ಬಿದ್ದು ಹೋಗಿದೆ. ಕಳೆದ ವರ್ಷದ ಡಿಸೆಂಬರ್ 4ನೇ ತಾರೀಕು ಮಹಾರಾಷ್ಟ್ರದ ಸಿಂಧುದುರ್ಗ್ನಲ್ಲಿ ನೇವಿ ಡೇ ದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಖುದ್ದಾಗಿ ಇದನ್ನ ಅನಾವರಣ ಮಾಡಿದರು. ಈಗ ಈ ಬೃಹತ್ ಪ್ರತಿಮೆ, ಶಿವಾಜಿ ಪ್ರತಿಮೆ ತುಂಡಾಗಿ ಬಿದ್ದು ಹೋಗಿದೆ. ತನಿಖೆಗೆ ಆದೇಶ ಕೊಟ್ಟಿದ್ದೀವಿ ಅಂತ ಮಹಾರಾಷ್ಟ್ರದವರು, ಸರ್ಕಾರದವರು ಈಗ ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ಬಾಲಿವುಡ್ ನಟಿ ಮತ್ತು ಬಿಜೆಪಿ ಸಂಸದೆ ಕಂಗನಾ ರನೌತ್ ಇದೀಗ ರೈತರ ಹೋರಾಟದ ಬಗ್ಗೆ ಹೇಳಿಕೆಯನ್ನು ಕೊಟ್ಟು ಮತ್ತೆ ವಿವಾದವನ್ನ ಹೆಗಲ ಮೇಲೆ ಹಾಕೊಂಡಿದ್ದಾರೆ. ಈ ಬಾರಿ ಸ್ವತಃ ಬಿಜೆಪಿಯೇ ಕಂಗನಾಗೆ ಎಚ್ಚರಿಕೆ ಕೊಟ್ಟಿದೆ. ಕೇಂದ್ರ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳದೆ ಹೋಗಿದ್ದರೆ ರೈತರ ಪ್ರತಿಭಟನೆ ಕೂಡ ಇತ್ತೀಚೆಗೆ ಬಾಂಗ್ಲಾದಲ್ಲಿ ನಡೆದ ಪ್ರತಿಭಟನೆ ರೀತಿ ಆಗಿ ಹೋಗ್ತಾ ಇತ್ತು ಅಂತ ಹೇಳಿದ್ದಾರೆ. ಇದಕ್ಕೆ ವಿಪಕ್ಷಗಳ ಜೊತೆಗೆ ಖುದ್ದು ಅವರ ಪಕ್ಷ ಬಿಜೆಪಿಯಿಂದಲೇ ಖಂಡನೆ ವ್ಯಕ್ತ ಆಗಿದೆ. ಪಾಲಿಸಿ ಮ್ಯಾಟರ್ಗಳ ವಿಚಾರದಲ್ಲಿ ಪಕ್ಷದ ಪರವಾಗಿ ಕಂಗನಾ ರನೌತ್ರಿಗೆ ಮಾತನಾಡುವ ಅಧಿಕಾರವನ್ನು, ಅನುಮತಿಯನ್ನ ಕೊಟ್ಟಿಲ್ಲ. ಭವಿಷ್ಯದಲ್ಲಿ ಇಂಥ ಹೇಳಿಕೆಗಳನ್ನು ಕೊಡಬಾರದು ಅಂತ ಬಿಜೆಪಿ ಕಂಗನಾಗೆ ಎಚ್ಚರಿಕೆ ಜಾರಿ ಮಾಡಿದೆ. ಇನ್ನು ಕೇಂದ್ರ ಸರ್ಕಾರದ ಹೊಸ UPS scheme ಅನ್ನ ಇದೀಗ ಮೊದಲ ಬಾರಿಗೆ ಮಹಾರಾಷ್ಟ್ರ ಸರ್ಕಾರ, ಶಿಂದೆ ಪ್ಲಸ್ ಬಿಜೆಪಿ ಸರ್ಕಾರ ಇದೆಯಲ್ಲ ಅಲ್ಲಿ, ಅವರು ಅದನ್ನ ಮಹಾರಾಷ್ಟ್ರದಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡೋಕೆ ಡಿಸೈಡ್ ಮಾಡಿದ್ದಾರೆ. ಮುಂದಿನ ಮಾರ್ಚ್ ತಿಂಗಳಿನಿಂದಲೇ ಮಹಾರಾಷ್ಟ್ರದಲ್ಲಿ ಜಾರಿಗೆ ಬರ್ತಾ ಇದೆ ಇದು ಅಂತ ಹೇಳಿದ್ದಾರೆ. ವಾರದ ಮೊದಲ ಸೆಷನ್ನಲ್ಲಿ ಭಾರತದ ಷೇರುಪೇಟೆ ಹಿಗ್ಗಿದೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಕಡಿತ ಮಾಡೋ ಸಂಬಂಧ ಜೆರೆಮಿ ಪೌಲ್, ಫೆಡರಲ್ ಚೇರ್, ಇವರು ಫೆಡರಲ್ ಬ್ಯಾಂಕ್ನ ಚೇರ್ ಅಮೆರಿಕದಲ್ಲಿ, ಅವರು ಪಾಸಿಟಿವ್ ಆಗಿ ಆ ಜಾಕ್ಸನ್ ಹೋಲ್ ಸಮ್ಮಿಟ್ನಲ್ಲಿ ಸ್ಪೀಚ್ ಮಾಡಿದ್ದು ಹೂಡಿಕೆದಾರರಿಗೆ ಬಹಳ ಖುಷಿಯಾಗಿದೆ. ಜಾಗತಿಕ ಮಾರುಕಟ್ಟೆ ಪ್ರಭಾವ ಬೀರಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ 612 ಪಾಯಿಂಟ್ಸ್ ಗಳಿಸಿತು 81,698ಕ್ಕೆ. ನಿಫ್ಟಿ 187 ಪಾಯಿಂಟ್ಸ್ ಗಳಿಸಿ 25,010ಕ್ಕೆ ರೀಚ್ ಆಯಿತು. ಕೇವಲ ಒಂದೇ ಸೆಷನ್ನಲ್ಲಿ 2 ಲಕ್ಷ ಕೋಟಿಯಷ್ಟು ಹೂಡಿಕೆದಾರರ ಸಂಪತ್ತು ಇನ್ಕ್ರೀಸ್ ಆಯಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ 1 ಪೈಸೆ ಜಾಸ್ತಿಯಾಗಿ 83 ರೂಪಾಯಿ 89 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 618 ರೂಪಾಯಿ ಜಾಸ್ತಿಯಾಗಿ 72,042 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 570 ರೂಪಾಯಿ ಜಾಸ್ತಿಯಾಗಿ 65,990 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,576 ರೂಪಾಯಿ ಜಾಸ್ತಿಯಾಗಿ 86,191 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmagaa.comನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.